ನಮಸ್ಕಾರ, ಚೌಡರೆಡ್ಡಿ ಟಿ ಎಂ, ಹೈಕೋರ್ಟ್ ವಕೀಲರು, ಬೆಂಗಳೂರು. ಹಿಂದೂ ಅವಿಭಕ್ತ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥ ಹೆಣ್ಣು ಮಗಳು ತನ್ನ ತಂದೆಯ ಆಸ್ತಿನಲ್ಲಿ ಭಾಗಾಂಶ ಕೇಳಲಿಕ್ಕೆ ಹಕ್ಕದಾರಕನ ಹೊಂದಿರೋದು ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇಲ್ಲೊಂದು ಪ್ರಮುಖ ಪ್ರಶ್ನೆ ಏನಪ್ಪ ಅಂತಂದರೆ, ಆ ಹೆಣ್ಣು ಮಗಳ ಮಕ್ಕಳು ಭಾಗಾಂಶ ಕೇಳಲಿಕ್ಕೆ ಅವಕಾಶ ಇದೆಯಾ ತನ್ನ ತವರು ಮನೆ ಆಸ್ತಿನಲ್ಲಿ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಇದಕ್ಕೆ ಒಂದು ವೇಳೆ ಆ ಅಮ್ಮ ಬದುಕಿದ್ದರೆ, ಅಮ್ಮನ ಮಕ್ಕಳು ಅಂದರೆ ಹೆಣ್ಣು ಮಗಳು ಬದುಕಿದ್ದೇ ಆದಲ್ಲಿ ಹೆಣ್ಣು ಮಕ್ಕಳ ಹೆಣ್ಣು ಮಗಳ ಮಕ್ಕಳು ಯಾವುದೇ ರೀತಿಯ ಆಸ್ತಿ ಹಕ್ಕು ಕೇಳ್ತಕ್ಕಂಥ ಅವಕಾಶ ಕಾನೂನಿನಲ್ಲಿ ಇರುವುದಿಲ್ಲ. ಇನ್ನೊಂದು ಅಂಶ ಏನಂತಂದರೆ, ಈಗಾಗಲೇ ಆ ಹೆಣ್ಣು ಮಗಳು ತನ್ನ ತಂದೆ ಮತ್ತು ಅಣ್ಣ ತಮ್ಮಂದಿರಿಗೆ ತಮ್ಮ ಹಕ್ಕನ್ನು ಬಿಡುಗಡೆ ಮಾಡಿಕೊ ಮಾಡಿಕೊಟ್ಟಿದ್ದೇ ಆದಲ್ಲಿ ಅಂಥ ಸಂದರ್ಭದಲ್ಲಿಯೂ ಸಹಿತ ಆ ಹೆಣ್ಣು ಮಗಳ ಮಕ್ಕಳು ಆಸ್ತಿಯಲ್ಲಿ ಹಕ್ಕು ಕೇಳೋದಕ್ಕೆ ಕಾನೂನಲ್ಲಿ ಅವಕಾಶ ಇರುವುದಿಲ್ಲ. ಮೂರನೆಯದಾಗಿ, ಒಂದು ವೇಳೆ ಆ ಹೆಣ್ಣು ಮಗಳು ತೀರಿಕೊಂಡಿದ್ದೇ ಆದಲ್ಲಿ ಆ ಹೆಣ್ಣು ಮಗಳ ಮಕ್ಕಳು ತನ್ನ ತಾಯಿಯ ಭಾಗಾಂಶವನ್ನು ತಾತನ ಆಸ್ತಿಯಲ್ಲಿ ಕೇಳಲಿಕ್ಕೆ ಕಾನೂನಿನಲ್ಲಿ ಅವಕಾಶವಿದೆ. ಅದು ಭಾಗಾಂಶ ಶೇರನ್ನು ಅವ್ರ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅದರ ಮೇಲೆ ಭಾಗಾಂಶವನ್ನು ನ್ಯಾಯಾಲಯ ನಿರ್ಣಯ ಮಾಡುತ್ತದೆ. ಸೊ ಇಲ್ಲಿ ಪ್ರಮುಖ ವಿಷಯವೇನಂತಂದರೆ, ಹೆಣ್ಣು ಮಕ್ಕಳಿಗೆ ಅಧಿಕಾರ ಇದೆ. ಒಂದು ವೇಳೆ ಹಕ್ಕು ಬಿಡುಗಡೆ ಮಾಡಿದರೆ ಆ ಹೆಣ್ಣು ಮಗಳ ಮಕ್ಕಳಿಗೆ ಯಾವುದೇ ರೀತಿ ಅಧಿಕಾರ ಬರಲಿಕ್ಕೆ ಸಾಧ್ಯವಿರೋದಿಲ್ಲ. ಹೆಣ್ಣು ಮಕ್ಕಳು ಬದುಕಿದ್ರೂ ಸಹಿತ ಮಕ್ಕಳಿಗೆ ಆಸ್ತಿಯನ್ನು ಕೇಳಲಿಕ್ಕೆ ಅವಕಾಶ ಇರೋದಿಲ್ಲ. ಒಂದು ವೇಳೆ ಆಕೆ ತೀರ್ಕೊಂಡಿದ್ದಾದಲ್ಲಿ ಅವರ ತಾತನ ಆಸ್ತಿಲ ಆ ಆಸ್ತಿಯನ್ನು ಹಕ್ಕನ್ನು ಕೇಳಲಿಕ್ಕೆ ಅವಕಾಶ ಇರುತ್ತದೆ. ಒಂದು ವೇಳೆ ನಿಮ್ಮ ತಂದೆ ತಾಯಿ ಅಥವಾ ಅಣ್ಣ ತಮ್ಮಂದಿರು ನಿಮ್ಮ ಮೂಲಕ ಬಲಂತ ಬಲವಂತವಾಗಿ ಹಕ್ಕು ಬಿಡುಗಡೆಯನ್ನು ಬರೆಸಿಕೊಂಡಿದ್ದೇ ಆದಲ್ಲಿ ನೀವು ಹಕ್ ಬರೆದುಕೊಟ್ಟ ಒಂದು ತಿಂಗಳ ಒಳಗಡೆ ಸಂಬಂಧಪಟ್ಟಿರ್ತಕ್ಕಂಥ ನ್ಯಾಯಾಲಯಗಳಲ್ಲಿ ಆ ಹಕ್ಕು ಬಿಡುಗಡೆಯ ಪತ್ರದ ಈ ಕಾನೂನು ಬಾಹಿರವಾಗಿ ಬರೆಸಿಕೊಂಡಿರ್ತಕ್ಕಂಥ ಹಕ್ಕು ಪತ್ರದ ಬಗ್ಗೆ ಒಂದು ದಾವೆಯನ್ನು ಹೂಡಿ ಅದನ್ನು ನ್ಯಾಯಾಲಯದ ಮೂಲಕ ಅದನ್ನು ವಜಾ ಕೋರಿಸಿಕೊಂಡು ನಿಮ್ಮ ಹಕ್ಕುದಾರಿಕೆಯನ್ನು ಸಾಬೀತುಪಡಿಸ್ಬೋದು.
ಸರ್, ಮತ್ತೊಂದು ಅಂದರೆ ಹೆಣ್ಮಕ್ಳಿಗೆ ಸಮನಾದಂಥ ಪಾಲನ್ನ ಕೊಡಲೇಬೇಕಾ ಅಂತ ಕೆಲವರು ಕೇಳ್ತಾ ಇದ್ದಾರೆ, ಅವ್ರಿಗೆ ಏನಾದ್ರು ಸರ್?
ನೋಡಿ, ಎರಡು ಸಾವಿರ the Hindu succession ಕಾಯ್ದೆ ಆ್ಯಕ್ಟ್ ಅಡಿಯಲ್ಲಿ ಎರಡು ಸಾವಿರದ ನಾಲ್ಕರ ನಂತರ ಏನು ತಿದ್ದುಪಡಿ ಆಯಿತು. ತಿದ್ದುಪಡಿ ಆದ ನಂತರ ಹೆಣ್ಣು ಮಕ್ಕಳಿಗೆ ಸಮಾನಾಂತರವಾಗಿ ಕಾನೂನುಬದ್ಧ ಹಕ್ಕನ್ನು ಜಾರಿಗೊಳಿಸಲಾಗಿದೆ. ಹಾಗಾಗಿ ಎರಡು ಸಾವಿರದ ನಾಲ್ಕರ ನಂತರ ಹುಟ್ಟಿರ್ತಕ್ಕಂಥ ಸ ಸರ್ವ ಹೆಣ್ಣು ಮಕ್ಕಳಿಗೂ ಹಕ್ಕುದ ಸಮಾನಾಂತರ ಹಕ್ಕುದಾರಿಕೆಯನ್ನು ಹೊಂದಿರುತ್ತಾರೆ. ಒಂದು ವೇಳೆ ಅವರು ಬೇಡ, ಹೆಣ್ಣು ಮಕ್ಕಳಿಗೆ ಹಕ್ಕುದಾರಿಕೆ ಬೇಡ ಅಂತಂದಾದರೆ ಅವರು ತಂದೆ ತಾಯಿಗಳಿಗೆ ತಮ್ಮ ಹಕ್ಕು ಬಿಡುಗಡೆ ಪತ್ರವನ್ನು ಅವರು ನೋಂದಾಯಿತ ಪತ್ರದ ಮೂಲಕ ಬರೆಸಿಕೊಡಬಹುದು.
ಆ ರೀತಿ ಬರೆಸಿ ಕೊಡದೆ ಹೋದ್ರೆ ಏನು ಸಮಸ್ಯೆ ಆಗುತ್ತೆ?
ಹ್ಞೂ ಆ ರೀತಿ ಒಂದು ವೇಳೆ ನೀವು ಹಕ್ಕು ಬಿಡುಗಡೆಯನ್ನು ಹಕ್ಕು ಬಿಡುಗಡೆ ಪತ್ರ ಬರೆದು ಕೊಡದೇ ಇದ್ದ ಸಂದರ್ಭದಲ್ಲಿ ನೀವು ಕಾಲಾನಂತರ ನಿಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳು ಅದರ ಮೇಲೆ ಕೇಸ್ ಹಾಕ್ಕೊಳ್ತಕ್ಕಂಥ ಅವಕಾಶಗಳಿದೆ. ಆವಾಗ ಬೇಕಾದರೂ ಭಾಗಾಂಶ ಪಡೀತಕ್ಕಂಥ ಎಲ್ಲ ಅವಕಾಶಗಳು ದಟ್ಟವಾಗಿರುತ್ತದೆ. ಮುಂದೆ ಯಾವುದೇ ರೀತಿ ಕಾನೂನಾತ್ಮಕ ತೊಡಕುಗಳು ಇರಬಾರ್ದು ಅಂತಕ್ಕಂಥ ಯೋಚನೆ ಮಾಡಿದ್ದೇ ಆದಲ್ಲಿ ನೀವು ಹಕ್ಕು ಬಿಡುಗಡೆ ಪತ್ರ ಬರೆದುಕೊಳ್ಳೋದು ಉತ್ತಮ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಆಸ್ತಿ ಇತ್ತು, ಆ ಕಾರಣಕ್ಕೆ ಅವರು ಪಾಲನ್ನ ಕೇಳ್ತಾರೆ. ಅಕಸ್ಮಾತ್ ಆ ಆಸ್ತಿ ಮೇಲೆ ಸಾಲನೂ ಇದ್ದಾಗ ಆ ಹೆಣ್ಮಕ್ಳು ವಹಿಸ್ಕೊಳ್ತಾರ? ಅವ್ರಿಗೂ ಕೂಡ ವಹಿಸ್ಬೇಕಾಗತ್ತಾ?
ಖಂಡಿತ. ನೋಡಿ, ನೀವು ಯಾವ ಆಸ್ತಿಯ ಮೇಲೆ ಹಕ್ಕುದಾರಿಕೆಯನ್ನು ಹೊಂದಲಿಕ್ಕೆ ಪ್ರಯತ್ನ ಮಾಡಿರ್ತೀರೋ ಆ ಆಸ್ತಿ ಮೇಲೆ ಯಾವುದಾದ್ರೂ ಒಂದು ಸಾಲಗಳನ್ನು ತೆಗೆದುಕೊಂಡಿದ್ದಾದಲ್ಲಿ ಆ ಸಾಲಗಳ ತಿರುವಳಿಗಾಗಿ ಎಷ್ಟು ನಿಮ್ಮ ಭಾಗಾಂಶವನ್ನು ಕೇಳ್ತಾರೋ ಅಷ್ಟು ಸಾಲವನ್ನು ತಿರುವಳಿ ಮಾಡಬೇಕಾದ್ರೆ ನಿಮ್ಮ ಆದ್ಯ ಕರ್ತವ್ಯ. ಒಂದು ವೇಳೆ ನೀವು ಸಾಲ ತಿರುವಳಿ ಮಾಡದೇ ಇದ್ದ ಸಂದರ್ಭದಲ್ಲಿ ನಿಮ್ಮ ಹಕ್ಕುದಾರಿಕೆಯನ್ನು ಬರುವುದಿಲ್ಲ.
ಸರ್, ಈಗ ಆಸ್ತಿ ಇಲ್ಲವೇ ಇಲ್ಲ ಅಂತ ಒಬ್ರು ಕೇಳಿದ್ದಾರೆ. ಆಸ್ತಿ ಇಲ್ಲವೇ ಇಲ್ಲ ನಮಗೆ, ಸಾಲ ಮಾತ್ರ ಇದೆ. ಆ ಸಾಲನ ನನ್ನ ಅಕ್ಕ ಅಥವಾ ನಾನು ಇಬ್ರು ಕೂಡ ವಹಿಸ್ಕೊಂಡು ಅದನ್ನ ತೀರ್ಸ್ಬೇಕಾ ಅಥವಾ ನಾನು ಒಬ್ಬನೇ ವಹಿಸ್ಕೊಂಡು ತೀರ್ಸ್ಕೋಬೇಕಾಗತ್ತಾ ಅಂತ ಕೇಳ್ತಾ ಇದ್ದಾರೆ.
ನೋಡಿ, ಸಾಲ ಎರಡು ಥರ ಬರುತ್ತೆ. ಮದುವೆ ಮುಂಚೆ ಸಾಲ ಮಾಡಿದ್ದ ಒಂದು ಪಕ್ಷದಲ್ಲಿ ಒಂದು ಕಾನೂನು ಅಪ್ಲಿಕಬಲ್ ಆಗುತ್ತೆ. ಮದುವೆ ಆದ ನಂತರ ಸಾಲ ಮಾಡಿಕೊಂಡಿದ್ರೆ ಅದು ಆ ಸಾಲಕ್ಕೆ ಆ ಹೆಣ್ಣು ಮಗಳು ಹೊಣೆಗಾರಿಕೆ ಆಗುವುದಿಲ್ಲ. ಯಾಕಂತಂದರೆ ಅದು ಯಾವ ಸಾಲವನ್ನು ತೆಗೆದುಕೊಳ್ತಾರೋ ಆ ಸಾಲ ಆ ಮನೆಯ ಯಜಮಾನಿಕೆಯ ಅಥವಾ ಮನೆಯ ನಿರ್ವಹಣೆಗಾಗಿ ಉಪಯೋಗಿಸ್ಕೊಂಡಿರ್ತಾರೆ. ಆ ಮನೆಯಲ್ಲಿ ಈ ಹೆಣ್ಣು ಮಗಳು ಇರುವುದಿಲ್ಲ. ಸೊ ಹಾಗಾಗಿ ಆ ಸಾಲವನ್ನು ಹೊರಲಿಕ್ಕೆ ಇವರಿಗೆ ಕಾನೂನಲ್ಲಿ ಅವಕಾಶ ಇರುವುದಿಲ್ಲ.